ಹಲೋ ಸ್ನೇಹಿತರೆ, ಸ್ವಾಗತ SAHAL KRISHIಗೆ. ನಾನು ನಿಮ್ಮ ಸ್ನೇಹಿತ ರಾಘು ಮಾತಾಡೋದು. ಸ್ನೇಹಿತರೆ, ಈಗ ತೊಗರಿ ಒಳಗೆ ಈಗೇನಾಗಿದೆ, ಹೂವು ಚಾಲು ಆಗೈತೆ ರೀ. ಎಲ್ಲ ಕಡೆ ಹೂವದು ಬರೋದು ಚಾಲು ಆಗೈತಿ, ಹೌದಾ? ಆಮೇಲೆ ಈಗ ಥಂಡಿ ಸೀಸನ್ ಅದ. ಈಗ ನೋಡ್ಬೇಕಂದ್ರೆ ಥಂಡಿ ಸೀಸನ್ ಒಳಗೆ ಏನಾಗ್ತದೆ, ಹೂವು ಅಂದ್ರೆ ಸ್ವಲ್ಪ ಉದುರ್ತಾವೆ, ಭಾಳ ಉದುರ್ತಾವೆ, ಹೌದಾ? ಅದು ಯಾಕೆ ಉದುರ್ತಾವ, ಅದಕ್ಕೆ ರೀಸನ್ ಏನಂದ್ರೆ ನಿಮಗೆ ಈ ವಿಡಿಯೋ ನಿಮಗೆ ಹೇಳ್ತೀವಿ. ಏನಂದ್ರೆ ಈಗ ಸ್ಪೆಷಲಿ ಹೇಳ್ಬೇಕಂದ್ರೆ ನಾವು ಏನದ ನಮ್ಮದು ಭೂಮಿ ಒಳಗೆ ಕಾವಿಲ್ಲ ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಏನದಲ್ಲ ಭಾಳ ಕಡಿಮೆ ಆಗಿಬಿಟ್ಟದ. ನಮ್ಮ on an average organic carbon ಅಂದ್ರೆ ಪಾಯಿಂಟ್ ಫೈವ್ ಇರ್ಬೇಕು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಹೌದಾ? ಈಗ ಏನಾಗೈತೆ, ಕೆಮಿಕಲ್ ಹಾಕಿ ಹಾಕಿ ಏನಾಗೈತೆ ಅಂದ್ರೆ ನಮ್ಮದು ಭೂಮಿ ಏನಾಗೈತೆ ಅಂದ್ರೆ ಫುಲ್ ಒಳಗಿಂದ ಏನು ಕಾವು ಇರ್ತದಲ್ಲ ಹೋಗ್ಬಿಟ್ಟದ. ಆಮೇಲೆ ಈಗ ಎಲ್ಲ ಕಡೆ ಕೆಮಿಕಲ್ ಯೂಸ್ ಮಾಡ್ತಾಯಿದ್ವಿ ನಾವು, ದನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯಾವುದು ಯೂಸ್ ಮಾಡ್ತಲ್ಲ. ಅದಕ್ಕೇನಾಗೈತೆ ಅಂದ್ರೆ ಸ್ವಲ್ಪ ಕಾವು ಭೂಮಿನಾಗಿಲ್ಲ. ಆಮೇಲೆ ಮ್ಯಾಲಿನ ಥಂಡಿ ಒಂದು, ಅವು ಎರಡು ಸೇರಿ ಏನಾಗುತ್ತೆ, ಪೂರಾ ಥಂಡಿಲಿಂದ ಏನಾಗ್ತದೆ, ಹೂವು ಉದುರ್ತಾವೆ, ಭಾಳ ಉದುರ್ತಾವೆ, ಹೌದಾ? ಸೊ ಅದಕ್ಕೆ ನಾವು ಯಾವ ಥರ ಕಂಟ್ರೋಲ್ ಮಾಡಬೇಕು, ನಿರ್ವಹಣೆ ಮಾಡ್ಬೇಕಂದ್ರೆ ಇದು ಸ್ಪೆಷಲಿ ಈಗ ಕೃಷಿ ವಿಜ್ಞಾನ ಕೇಂದ್ರ ಒಳಗೆ ಪಲ್ಸ್ ಮ್ಯಾಜಿಕ್ ಅಂತ ಬರ್ಲತ್ತದ. ಆ ಪಲ್ಸ್ ಮ್ಯಾಜಿಕ್ ನೀವು ನಿಮ್ಮದು ಲೋಕಲ್ ಕೃಷಿ ವಿಜ್ಞಾನ ಕೇಂದ್ರ ಬೀದರ್, ಗುಲ್ಬರ್ಗ ಆಗಲಿ ಎಲ್ಲಿರ ಆದ್ರೆ ಅಲ್ಲಿ ನಿಮ್ಗೆ ಪಲ್ಸ್ ಮ್ಯಾಜಿಕ್ ಅಂತ ಸಿಗ್ತೈತೆ. ಆ್ಯಕ್ಚುಲಿ ಈ ಥರ ಪಲ್ಸ್ ಮ್ಯಾಜಿಕ್ ಅಂತ ಸಿಗ್ತೈತೆ, ಈ ಥರ ಪಲ್ಸ್ ಮ್ಯಾಜಿಕ್ ಅಂತ ಸಿಗ್ತೈತೆ. ಇದು ಏನಂದ್ರೆ ಎಕ್ರಿಗೆ ಅಂದ್ರೆ almost all four K G ಎಕ್ರಿಗೆ ನೀವು ಪ್ಲಾಂಟೇಷನ್ ಮಾಡಬೇಕಾಗ್ತದೆ. ಇದ್ರೊಳಗೆ ಏನಾಗ್ತದೆ, ಪಿ ಜಿ ಆರು ಎಲ್ಲ ಸಾಲ್ವೆಂಟು ಎಲ್ಲನೇ ಇರ್ತದೆ, ಹೌದಾ? ಇದು ಏನಾಗಂದ್ರೆ ಎಕ್ರಿಗೆ ನಾಲ್ಕು ಕೆ ಜಿ ಸ್ಪ್ರೇ ಮಾಡ್ಬೇಕು ಆ್ಯಕ್ಚುಲಿ. ಒಂದು ಫಿಫ್ಟಿ ಪರ್ಸೆಂಟ್ ಫ್ಲವರ್ ಇದ್ದಾಗ ಅವಾಗ ಸ್ಪ್ರೇ ಮಾಡಬೇಕು. ಆಮೇಲೆ ಒಂದು seventy percent eighty percent flower ಇದ್ದಾಗ ಅವಾಗ ಎರಡು ಸರ್ತಿ ಇನ್ನೊಂದು ಸರ್ತಿ ಸ್ಪ್ರೇ ಮಾಡಬೇಕು. ಟೋಟಲ್ ನಾಲ್ಕು ಕೆ ಜಿ ಪರ್ ಎಕರೆ ಆಗ್ತದೆ. ಅದ್ರಲ್ಲಿ ಏನಾಗ್ತದಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ಹೂವು ಏನಿರ್ತಾವಲ್ಲ, ಹೂವು ಉದ್ರ ಸ್ಟಾಪ್ ಮಾಡಿಬಿಡ್ತದೆ. ಆಮೇಲೆ ಎತ್ ಎಪ್ಪತ್ತೆರಡು ತಾಸೊಳಗೆ ಹೂವು ಇದ್ದಿದ್ದು ಮಾ ಏನು ಮಾಡಿಬಿಡ್ತದೆ ಅಂದ್ರೆ ಮಗ್ಗಿ ಅಂದ್ರೆ ಕಾಯಿ ಚಾಲು ಚಾಲು ಮಾಡಿಬಿಡ್ತದೆ. ಅದು ಒಂದು ನಿಮ್ಗೆ. ಆಮೇಲೆ ಇದರಿಂದ almost all ten to fifteen percent ನಿಮ್ಮ ಇಳು ಇಳುವರಿ ಏನದ ನಿಮ್ದು ಆಲ್ಮೋಸ್ಟ್ ಆಲ್ ಹೆಚ್ಚಿಗೆ ಆಗಿಬಿಡ್ತದೆ. ಹೂವು ಉದ್ರ ಏನಾದ ಕಡಿಮೆ ಆಗ್ತದೆ, ಇಳುವರಿ ಇನ್ಕ್ರೀಸ್ ಆಗಿಬಿಡ್ತದೆ ಸ್ನೇಹಿತರೆ. ಸೊ ಅದು ಒಂದು. ಆಮೇಲೆ ಸ್ವಲ್ಪ ಕೆಮಿಕಲ್ ಯೂಸ್ ಮಾಡೋದು ಕಡಿಮೆ ಮಾಡಿರಿ. ಆಲ್ಮೋಸ್ಟ್ ಆಲ್ ನಿಮ್ದು ಏನು ಗೊಬ್ಬರ ಅದ, ಕೊಟ್ಟಿಗೆ ಗೊಬ್ಬರ ಆಗಲಿ ದನ ಗೊಬ್ಬರ ಆಗಲಿ ಅಂಥದ್ದು ಯೂಸ್ ಮಾಡಿದ್ರೆ ಏನಾಗ್ತದೆ, ಈ ಹೂವು ಹೂವು ಉದ್ರೋದು ಕಡಿಮೆ ಆಗಿಬಿಡ್ತದೆ ಸ್ನೇಹಿತರೆ. ಇದು ಒಂದು ಜಸ್ಟ್ ಒಂದು ಸಜೆಷನ್ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ನೋಡಿರಿ ಕಾಯಿಗಳು.